ಕರ್ನಾಟಕದ ನಕಾಶೆಯಲ್ಲಿ ಬೆಂಗಳೂರಿನ ಹೊರತಾಗಿ ಅತಿ ಹೆಚ್ಚು ರಾಜಕೀಯ ಶಕ್ತಿ ಹೊಂದಿರುವಂತಹ ಒಂದು ಜಿಲ್ಲೆಯನ್ನ ಹೇಳಿ ಅಂದ್ರೆ ಉತ್ತರ ಒಂದೇ ಆಗತ್ತೆ, ಅದುವೇ ಬೆಳಗಾವಿ. ರಾಜ್ಯ ರಾಜಕೀಯದಲ್ಲಿ ಬೆಳಗಾವಿಯ ಪಾತ್ರ ಅಪಾರ. ಅದು ಬರೋಬ್ಬರಿ 18 ವಿಧಾನಸಭಾ ಕ್ಷೇತ್ರಗಳ ಈ 18 ಸೀಟ್ಗಳನ್ನ ಗೆಲ್ಲುವವರು ಬೆಂಗಳೂರಿನ ಸಿಂಹಾಸನಕ್ಕೆ ಏರುವುದು ಸುಲಭ. ಆದ್ರೆ ಇಲ್ಲಿನ ಅಸಲಿ ಅಧಿಕಾರ ಇರೋದು ಶಾಸಕರು ಅಥವಾ ಎಂಪಿಗಳ ಕೈಯಲ್ಲ, ಬದಲಾಗಿ ಮೂರು ಪ್ರಬಲ ಕುಟುಂಬಗಳ ಹಿಡಿತದಲ್ಲಿದೆ. ನಿಜವಾದ ರಾಜಕಾರಣ ನಡೆಯೋದು ಮೂರು ಮನೆತನಗಳ ನಡುವೆ, ಅದುವೇ Jarkiholi, Katti ಮತ್ತು ಜೊಲ್ಲೆ ಕುಟುಂಬ. ಈ ಮೂರು ಮನೆತನಗಳ ನಡುವಿನಂತಹ ದೋಸ್ತಿ, ದುಶ್ಮನಿ ಮತ್ತು ಅಧಿಕಾರಕ್ಕಾಗಿ ನಡೆಯುವಂತಹ ಆಟ ಇಡೀ ರಾಜ್ಯ ರಾಜಕಾರಣದ ದಿಕ್ಕನ್ನೇ ಬದಲಾಯಿಸಬಲ್ಲಂತಹ ಶಕ್ತಿ ಹೊಂದಿದೆ. ಹಾಗಾದ್ರೆ ಯಾರಿವರು? ಈ ರಾಜವಂಶಗಳ ಕಹಾನಿ ಏನು? ಇವರ ಶಕ್ತಿಯ ಮೂಲ ಏನು? ಅತಿ ಮುಖ್ಯವಾಗಿ ಇತ್ತೀಚೆಗೆ ಈ ಕುಟುಂಬಗಳ ನಡುವೆ ಮಹಾಭಾರತದ ಕಥೆನೇ ಶುರುವಾಗಿದೆ. ಹಾಗಾದ್ರೆ ಏನದು? ಇವತ್ತು ಬೆಳಗಾವಿಯ ಅಧಿಕಾರದ ಆಳವನ್ನ ತಿಳಿದುಕೊಳ್ಳೋಣ. ಮೂರು ಕುಟುಂಬಗಳು ಯಾಕೆ ಬಡಿದಾಡಿಕೊಳ್ತಾ ಇವೆ ಅನ್ನೋದನ್ನ ಗಮನಿಸೋದಾದ್ರೆ, ಬೆಳಗಾವಿ ಕರ್ನಾಟಕದ ಎರಡನೆಯ ರಾಜಧಾನಿ ಅಂತಾನೆ ಪರಿಚಿತ. ಆದ್ರೆ ಇದು ಕೇವಲ ರಾಜಕೀಯ ದಿಗ್ಗಜರ ನಾಡಲ್ಲ, ಇದು ಸಕ್ಕರೆಯ ಸಾಮ್ರಾಜ್ಯ ಕೂಡ. ಇದು ಶುಗರ್ ಬೌಲ್ ಅಥವಾ ಸಕ್ಕರೆಯ ಬಟ್ಟಲು ಅಂತಾನೆ ಪ್ರಸಿದ್ಧ. ಬೆಳಗಾವಿ ಜಿಲ್ಲೆಯಲ್ಲಿ 24 ಸಕ್ಕರೆಯ ಕಾರ್ಖಾನೆಗಳಿವೆ. ಇದರ ವಹಿವಾಟು ಸಾವಿರಾರು ಕೋಟಿ ರೂಪಾಯಿಗಳು. ಭಾರತದ ಮೊದಲ ಏರೋಸ್ಪೇಸ್ SEZ ಕೂಡ ಇಲ್ಲೇ ಇದೆ. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಕೂಡ ಇಲ್ಲಿನ ಪ್ರತಿ ವ್ಯಕ್ತಿಯ ಆದಾಯ ರಾಜ್ಯದಲ್ಲಿ 22ನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಈ ಸಂಪತ್ತೆಲ್ಲ ಎಲ್ಲಿಗೆ ಹೋಗ್ತಾ ಇದೆ ಅಂತ ಕೇಳಿದ್ರೆ, ಇಲ್ಲಿನ ರಾಜಕೀಯ ಅಧಿಕಾರದ ಆಧಾರ ಸ್ತಂಭವೇ ಸಹಕಾರಿ ಸಂಸ್ಥೆಗಳು ಮತ್ತು ಸಕ್ಕರೆ ಕಾರ್ಖಾನೆಗಳು. ಬೆಳಗಾವಿಯ DCC bank ಅಥವಾ ಸಹಕಾರಿ ಸಂಘಗಳ ಹಿಡಿತ ಯಾರ ಕೈಯಲ್ಲಿ ಇರುತ್ತದೆಯೋ ಅವರೇ ಈ ಜಿಲ್ಲೆಯ ನಿಜವಾದ ಕಿಂಗ್. ಇನ್ನು ಮೂರು ಕುಟುಂಬಗಳ ಪರಿಚಯವನ್ನ ನೋಡೋದಾದ್ರೆ, ಮೊದಲು Jarkiholi ಮನೆತನ. ಇವರದ್ದು 5 ಜನ ಅಣ್ಣ ತಮ್ಮಂದಿರು, ಆದ್ರೆ ವಿಭಿನ್ನ ವಿಶಿಷ್ಟ ತಂತ್ರ. ಸತೀಶ್, ರಮೇಶ್, ಭೀಮ್ಶಿ, ಲಖನ್ಗೌಡ, ಬಾಲ್ಚಂದ್ರ Jarkiholi. ಒಬ್ರು ಬಿಜೆಪಿಯಲ್ಲಿದ್ರೆ ಮತ್ತೊಬ್ರು ಕಾಂಗ್ರೆಸ್ನಲ್ಲಿ. ಇದನ್ನ ಪೊಲಿಟಿಕಲ್ ಹೆಡ್ಜಿಂಗ್ ಅಂತಾನೆ ಹೇಳ್ಬಹುದು. ಇನ್ನು ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬರಲಿ, ಯಾರದ್ದೇ ಸರ್ಕಾರ ಬರಲಿ, ಆದ್ರೂ ಕೂಡ ತಮ್ಮ ಕುಟುಂಬದ ಶಕ್ತಿ ಮಾತ್ರ ಕಡಿಮೆಯಾಗಬಾರ್ದು ಅನ್ನೋದೇ Jarkiholi ಸಹೋದರರ ಗುರಿ. ರಮೇಶ್ Jarkiholi ಆಪರೇಷನ್ ಕಮಲದ ರೂವಾರಿಯಾದ್ರೆ, ಸತೀಶ್ Jarkiholi ವಿಚಾರವಾದಿ, ಸಿಎಂ ಹುದ್ದೆಯ ಆಕಾಂಕ್ಷಿ.
ಇನ್ನು ಎರಡನೇದಾಗಿ ಕತ್ತಿ ಕುಟುಂಬ, ಹುಕ್ಕೇರಿಯ ಸಿಂಹಗಳು. ಹುಕ್ಕೇರಿ ತಾಲೂಕೆ ಇವರ ಭದ್ರಕೋಟೆ. ಈ ಕುಟುಂಬದ ಆಧಾರ ಸ್ತಂಭವಾಗಿದ್ದಂತಹ ದಿವಂಗತ ಉಮೇಶ್ ಕತ್ತಿಯವರ ನಂತರ ಸಹೋದರ Ramesh Katti ಮತ್ತು ಪುತ್ರ ನಿಖಿಲ್ ಕತ್ತಿ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಇನ್ನು ಮೂರನೆಯ ಶಕ್ತಿ ಅಂದ್ರೆ ಅದು ಜೊಲ್ಲೆ ದಂಪತಿ, ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ. ಸಹಕಾರಿ ಸಂಸ್ಥೆಗಳು ಮತ್ತು ಶಿಕ್ಷಣದ ಮೂಲಕ ಇವರು ದೊಡ್ಡ ವೋಟ್ ಬ್ಯಾಂಕ್ ಅನ್ನೇ ಸೃಷ್ಟಿಸುತ್ತಾರೆ. ಪತ್ನಿ ಲೋಕಸಭೆಗೆ, ಗಂಡ ವಿಧಾನಸಭೆಗೆ, ಟೋಟಲ್ ಆಗಿ ಪವರ್ ಪ್ಯಾಕ್ ಜೋಡಿ. ಎಷ್ಟು ದಿನಗಳ ಕಾಲ ಸೂಕ್ತವಾಗಿದ್ದಂತಹ ಶೀತಲ ಸಮರದ 2025ರಲ್ಲಿ ಒಂದೇ ಒಂದು ಘಟನೆಯಿಂದಾಗಿ ಬಹಿರಂಗ ಯುದ್ಧವಾಗಿ ಬದಲಾಯಿತು. ಅದು ರಾಜಕೀಯ ದ್ರೋಹದ ಕತೆ. ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತು ಹೋಗ್ತಾರೆ. ಇದಕ್ಕೆ ತನ್ನದೇ ಪಕ್ಷದ ನಾಯಕ ರಮೇಶ್ ಕತ್ತಿಯವರ ಒಳಗೇಟು ಅನ್ನ ಕಾರಣ ಅಂತ ಈಗ ಜೊಲ್ಲೆ ಅವರು ನಂಬಿದ್ರು. ಇದರ ಪ್ರತೀಕಾರ ತೀರಿಸಿಕೊಳ್ಳೋಕೆ ಜೊಲ್ಲೆ ಅವರು ತಮ್ಮ ಬದ್ಧ ವೈರಿಗಳಾದಂತಹ Jarkiholi ಅವರೊಂದಿಗೆ ಕೈ ಜೋಡಿಸಿದ್ರು. ಹೀಗೆ ಹೊಸ ಮೈತ್ರಿಕೂಟ ರಚನೆಯೊಂದಿಗೆ ಬೆಳಗಾವಿಯಲ್ಲಿ ರಾಜಕೀಯ ಮಹಾಭಾರತ ಶುರುವಾಯಿತು. ನಂತರ Jarkiholi ಜೊಲ್ಲೆ ಒಕ್ಕೂಟದ ಮೊದಲ ಟಾರ್ಗೆಟ್ 25 ವರ್ಷಗಳಿಂದ ಕತ್ತಿ ಆಳ್ತಾ ಇದ್ದಂತಹ ಬೆಳಗಾವಿಯ ಡಿಸಿಸಿ ಬ್ಯಾಂಕ್. ಮೈತ್ರಿಕೂಟವು ನಿರ್ದೇಶಕರನ್ನ ಸೆಳೆದು ಕತ್ತಿ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿ ಕೆಳಗಿಳಿಸಿತು. ಆದ್ರೆ ಕತ್ತಿ ಕುಟುಂಬ ಮಾತ್ರ ಕುಗ್ಲೇ ಇಲ್ಲ. ಯುದ್ಧದ ಎರಡನೆಯ ಅಖಾಡ ಹುಕ್ಕೇರಿ ಸಹಕಾರ ಸಂಘದ ಚುನಾವಣೆ. ಕತ್ತಿ ಬಳಸಿದಂತಹ ಅಸ್ತ್ರ ಚುನಾವಣೆಯನ್ನ ಹುಕ್ಕೇರಿ ಜನರ ಸ್ವಾಭಿಮಾನದ ಪ್ರಶ್ನೆಯನ್ನಾಗಿ ಮಾಡಿತು. ಫಲಿತಾಂಶ ಕತ್ತಿ ಕುಟುಂಬ 15ಕ್ಕೆ 15 ಸೀಟ್ಗಳನ್ನ ಗೆದ್ದು ಕ್ಲೀನ್ ಸ್ವೀಪ್ ಮಾಡ್ತು, ತಮ್ಮ ಕೋಟೆಯನ್ನ ರಕ್ಷಿಸಿಕೊಂಡಿತ್ತು. ಈಗ ಎಲ್ಲರ ಚಿತ್ತ ಗಮನ ಇರೋದು ಅಂತಿಮ ಯುದ್ಧದ ಕಡೆಗೆ. ಅಕ್ಟೋಬರ್ 2025ರ 19ನೇ ದಿನಾಂಕದಂದು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಇದೆ. ಈ ಬಾರಿ ರಮೇಶ್ ಜಾರಕಿಹೊಳಿ ಅವರೇ ನೇರವಾಗಿ ಕಣಕ್ಕಿಳಿದಿದ್ದಾರೆ. ಈ ಚುನಾವಣೆಯ ಫಲಿತಾಂಶವು ಬೆಳಗಾವಿಯ ಮುಂದಿನ ದಶಕದ ರಾಜಕೀಯ ಸಮೀಕರಣವನ್ನ ನಿರ್ಧರಿಸಲಿದೆ. ಆದ್ರೆ ಈ ಆಟದಲ್ಲಿ ಸಾಮಾನ್ಯ ಜನರ ಕಥೆಯೇನು ಅನ್ನುವಂತಾಗಿದೆ. ಈ ಕುಟುಂಬಗಳು ಸಾವಿರಾರು ಕೋಟಿ ಮೌಲ್ಯದ ಅಧಿಕಾರಕ್ಕಾಗಿ ಹೋರಾಡ್ತಾ ಇವೆ. ಆದ್ರೆ ಬೆಳಗಾವಿ ಇನ್ನೂ ಅಭಿವೃದ್ಧಿಯಿಂದ ವಂಚಿತವಾಗಿದೆ. ಈ ರಾಜಕೀಯ ಮತ್ತು ಆರ್ಥಿಕ ಚಕ್ರದಲ್ಲಿ ಸಾಮಾನ್ಯ ಜನರ ಬದುಕು ಎಲ್ಲೋ ಕಳೆದು ಹೋಗ್ತಾ ಇಲ್ವೇ ಅನ್ನೋ ಹಾಗಾಗಿದೆ. ಈ ಅಧಿಕಾರದ ಆಟದಲ್ಲಿ ಜಾರಕಿಹೊಳಿಗಳು, ಕತ್ತಿಗಳು ಅಥವಾ ಜೊಲ್ಲೆಗಳೇ ಗೆಲ್ಲಬಹುದು. ಆದ್ರೆ ನಿಜವಾಗಿ ಸೋಲ್ತಾ ಇರೋದು ಯಾರು ಅನ್ನೋ ಈ ಪ್ರಶ್ನೆಯನ್ನ ಬೇಗ ನೀವೇ ಯೋಚನೆ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.